ಚಿಂತಾಮಣಿ ತಾಲ್ಲೂಕಿನ ಚೇಳೂರು ರಸ್ತೆಯ ಏನಿಗದಲೆ ಕರ್ನಾಟ ವಿದ್ಯುತ್ ಮಂಡಳಿಯ ಪವರ್ ಸ್ಟೇಷನ್ ಮುಂಭಾಗದ ರಸ್ತೆ ಬದಿ ನಿಂತಿದ್ದ ಲಾರಿಗೆ ಹಿಂಬದಿಯಿಂದ ಬಂದ ಟೊಮೆಟೊ ಸಾಗಾಣಿಕೆ ಮಾಡುವ ಟೆಂಪೋ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಟೆಂಪೋ ಜಖಂಗೊಂಡಿರುವ ಘಟನೆ ಗುರುವಾರ ರಾತ್ರಿ ನಡೆದಿದ್ದು, ಟೆಂಪೋ ವಾಹನ ಚಾಲಕ ಮತ್ತು ಅದರಲ್ಲಿದ್ದ ಮತ್ತೊಬ್ಬರಿಗೆ ಗಾಯಗಳಾಗಿದ್ದು, ಇಬ್ಬರನ್ನೂ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಪಘಾತದಲ್ಲಿ ಗಾಯಗೊಂಡ ಗಾಯಾಳುಗಳನ್ನು ಚಿಂತಾಮಣಿ ಚೇಳೂರು ರಸ್ತೆಯ ಚಿಲಕಲನೇರ್ಪು ಗ್ರಾಮದ ಯಶವಂತ್ ಕುಮಾರ್ ಮತ್ತು ಮುಂಗಾನಹಳ್ಳಿ ಹೋಬಳಿ ಮಾದಮಂಗಲ ಗ್ರಾಮದ ಮೌನೀಶ್ ಎಂದು ಗುರುತಿಸಲಾಗಿದೆ. ಸಿಮೆಂಟ್ ವಿದ್ಯುತ್ ಕಂಬಗಳನ್ನು ಏನಿಗದಲೆಯ ಪವರ್ ಸ್ಟೇಷನ್ನಲ್ಲಿ ಲಾರಿಯಿಂದ ಇಳಿಸಲು ಕ್ರೇನ್ ಸಾಗಿಸಿಕೊಂಡು ಬಂದಿದ್ದ ಲಾರಿ, ಪವರ್ ಸ್ಟೇಷನ್ನಲ್ಲಿ ಕ್ರೇನ್ ಇಳಿಸಿದ ನಂತರ ಖಾಲಿ ಲಾರಿಯನ್ನು ಸದರಿ ಪವರ್ ಸ್ಟೇಷನ್ ಬಳಿ ರಸ್ತೆಯ ಬದಿಯಲ್ಲಿ ನಿಲ್ಲಿಸಿದ್ದ ಎನ್ನಲಾಗಿದೆ. ಇನ್ನು ಟೆಂಪೋ ಚಿಲಕಲನೇರ್ಪು ಬಳಿ ಟೊಮೆಟೊ ಹಣ್ಣುಗಳನ್ನು ಟೆಂಪೋಗೆ ತುಂಬಿಸಿಕೊಂಡು ಚಿಂತಾಮಣಿ ನಗರದ ಎಪಿಎಂಸಿ ಟೊಮೆಟೊ ಮಾರುಕಟ್ಟೆಯ ಬಳಿ ಅನ್ಲೋಡ್ ಮಾಡಿ ಮತ್ತೆ ಟೊಮೆಟೊ ಲೋಡ್ ಮಾಡಿ ಕೊಂಡು ಬರಲು ಚಿಲಕಲನೇರ್ಪು ಕಡೆ ಹೋಗುತ್ತಿದ್ದಾಗ ಈ ಅಪಘಾತ ನಡೆದಿದೆ. ಅಪಘಾತದಲ್ಲಿ ಟೆಂಪೋದಲ್ಲಿದ್ದ ಇಬ್ಬರಿಗೂ ಗಾಯಗಳಾಗಿವೆ. ಅಪಘಾತದ ವಿಷಯ ತಿಳಿದ ಕೂಡಲೇ ಏನಿಗದಲೆ ಗ್ರಾಮಸ್ಥರು ಸ್ಥಳಕ್ಕೆ ಬಂದು ಗಾಯಾಳುಗಳು ಆರೈಕೆ ಮಾಡಿ ಆಂಬುಲೆನ್ಸ್ಗೆ ಕರೆ ಮಾಡಿದ್ದು, ಆಂಬುಲೆನ್ಸ್ ಸಮಯಕ್ಕೆ ಸರಿಯಾಗಿ ಬಾರದ ಕಾರಣ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಾಲ್ಲೂಕಿನ ಕೆಂಚರ್ಲಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ಶಿವಕುಮಾರ್ ಮತ್ತು ತಂಡ ಗಾಯಾಳುಗಳನ್ನು ತಮ್ಮ ಜೀಪಿನಲ್ಲಿ ಕೂರಿಸಿಕೊಂಡು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿದ್ದು, ಗಾಯಾಳುಗಳಿಗೆ ಯಾವುದೇ ಪ್ರಾಣಾಪಾಯವಿಲ್ಲವೆಂದು ಪೊಲೀಸರು ತಿಳಿಸಿದ್ದು, ಗಾಯಾಳುಗಳು ನೀಡಿದ ದೂರಿನ ಮೇಲೆ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.